ನಮಸ್ಕಾರ ಗೆಳೆಯರೇ, ಈ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಹಲವು ಸಮಸ್ಯೆಗಳಿಂದ ನಲುಗುತ್ತಿರುವ ಮಲೆನಾಡಿನ ಅಡಿಕೆ ಬೆಳೆಗಾರರು ಸಮಗ್ರ ಬೆಳೆ ಹಾಗೂ ಉಪಕಸುಬಿನತ್ತ ಮುಖ ಮಾಡಿದ್ದಾರೆ. ಇದೇ ಮಾದರಿಯಲ್ಲಿ ಸಾಗರ ತಾಲೂಕು ಕೆಳದಿಯ ರೈತರೊಬ್ಬರು ನಾಟಿ ಕೋಳಿ ಸಾಕಾಣಿಕೆ ವಿನೂತನ ವ್ಯವಸ್ಥೆ ಅಳವಡಿಸಿಕೊಂಡಿದ್ದಾರೆ. ಅದುವೇ ಈ ಕೊರಿಯನ್ ಪದ್ಧತಿ. ಏನಿದು ಕೊರಿಯನ್ ಪದ್ಧತಿ ಅಂದರೆ, ಕೊರಿಯನ್ ಪದ್ಧತಿ ಅಳವಡಿಸಿಕೊಳ್ಳಲು ಕಡಿಮೆ ಸ್ಥಳಾವಕಾಶ ಸಾಕಾಗುತ್ತದೆ. ಕೇವಲ ಹತ್ತು ಇಂಟು ಹತ್ತು ವಿಸ್ತೀರ್ಣದ ಜಾಗದಲ್ಲಿ ಸುಮಾರು ಮೂರು ಅಡಿ ಆಳದ ಸಮತಟ್ಟಾದ ಭೂಮಿಯನ್ನು ಮೊದಲು ಅಣಿಗೊಳಿಸಬೇಕು. ಅದರಲ್ಲಿ ಒಂದೂವರೆ ಅಡಿ ಆಳಕ್ಕೆ ಮಣ್ಣನ್ನು ತುಂಬಬೇಕು. ಅದರಲ್ಲೂ ಗೆದ್ದಲು ಹುತ್ತದ ಮಣ್ಣಾಗಿದ್ದರೆ ಇನ್ನೂ ಉತ್ತಮ. ಹೀಗೆ ಮಣ್ಣು ತುಂಬಿದ ಬಳಿಕ ದರಗು, ಒಣಗಿದ ಎಲೆಗಳು, ಕ್ರಮೇಣ ತೇವಾಂಶದಲ್ಲಿ ಕೊಳೆಯಬಹುದಾದ ಸಣ್ಣ ಸೌದೆ ತುಂಡುಗಳನ್ನು ತುಂಬಬೇಕು. ಅದರ ಮೇಲೆ ಒಣಗಿದ ಅಡಿಕೆ ಸಿಪ್ಪೆ ಹಾಕಬೇಕು. ಇಷ್ಟೆಲ್ಲ ಆದ ಬಳಿಕ ಕೆಲವು ದಿನ ಇದಕ್ಕೆ ನೀರು ಬಿಟ್ಟು ಹೆಚ್ಚಿನ ತೇವಾಂಶ ಇರುವಂತೆ ನೋಡಿಕೊಳ್ಳಬೇಕು. ಯಾವಾಗಲೂ ಒಂದು ಹಂತದ ತೇವಾಂಶ ಕಾಪಾಡಿಕೊಳ್ಳುವುದು ಅವಶ್ಯ. ಕೆಲವೇ ದಿನಗಳಲ್ಲಿ ಈ ಜಾಗವು ಗೆದ್ದಲು ಇರುವ ಇರುವೆ ವಾಸಕ್ಕೆ ಯೋಗ್ಯವಾಗುತ್ತದೆ. ಬಳಿಕ ಈ ಜಾಗದಲ್ಲಿ ಕೋಳಿಗಳನ್ನು ಬಿಟ್ಟರೆ ಗೆದ್ದಲು ಇರುವೆ ಕೋಳಿಗೆ ಆಹಾರವಾಗುತ್ತದೆ. ಕೋಳಿ ಸಾಕಣೆಯ ವೆಚ್ಚ ತಗ್ಗುತ್ತದೆ. ಇದುವೇ ಕೊರಿಯನ್ ಪದ್ಧತಿ. ಇದರ ಜೊತೆಗೆ ಆದಾಯದ ಜೊತೆಗೆ ಗೊಬ್ಬರ ಕೂಡ ಫ್ರೀಯಾಗಿ ಸಿಗುತ್ತದೆ. ಇನ್ನು ಇದರಿಂದ ಲಾಭವೇನು ಎನ್ನು ಎನ್ನುವುದನ್ನು ನೋಡುವುದಾದರೆ, ಕಡಿಮೆ ಜಾಗದಲ್ಲಿ ಹೆಚ್ಚು ಕೋಳಿ ಸಾಕಣೆ ಮಾಡುವುದು, ಆ ಕೋಳಿಗಳಿಗೆ ಅಗತ್ಯವಿರುವ ಆಹಾರವನ್ನು ಅಲ್ಲಿಯೇ ದೊರೆಯುವಂತೆ ಮಾಡುವುದೇ ಕೊರಿಯನ್ ಪದ್ಧತಿಯ ವಿಶೇಷತೆ. ಕಡಿಮೆ ಖರ್ಚಿನಲ್ಲಿ ಕೋಳಿ ಸಾಕಣೆ ಮಾಡಬಯಸುವವರ ಪಾಲಿಗೆ ಈ ವಿಧಾನ ಸಹಕಾರಿಯಾಗಿದೆ. ಈ ವ್ಯವಸ್ಥೆ ಅಳವಡಿಸಿಕೊಳ್ಳಲು ಹೆಚ್ಚು ಮಾನವ ಶ್ರಮದ ಅಗತ್ಯವೂ ಇಲ್ಲ, ಖರ್ಚು ಕೈ ಸುಡುವುದಿಲ್ಲ, ಲಕ್ಷಾಂತರ ರೂಪಾಯಿ ಬಂಡವಾಳ ಹೂಡುವ ಅವಶ್ಯಕತೆಯೂ ಕೂಡ ಇದು ಇರುವುದಿಲ್ಲ. ಹಾಗೂ ಈ ಈ ಆದಾಯದ ಜೊತೆಗೆ ಗೊಬ್ಬರ ಫ್ರೀ ಸಿಗುತ್ತದೆ. ಈ ಗೊಬ್ಬರವನ್ನು ಜಮೀನಿಗೆ ಬಳಕೆ ಮಾಡಿದರೆ ಮಣ್ಣಿನ ಫಲವತ್ತತೆಯು ಹೆಚ್ಚುತ್ತದೆ. ಹೀಗೆ ಕೋಳಿ ಸಾಕುವ ಜಾಗದಲ್ಲಿ ಗೊಬ್ಬರವನ್ನು ತೆರವುಗೊಳಿಸಿದ ಬಳಿಕ ಮತ್ತೆ ಮತ್ತೆ ಆರಂಭದ ಆರಂಭದಂತೆಯೇ ಮಣ್ಣು, ಅಡಕೆ ಸಿಪ್ಪೆಯ ಅಂಕಣ ಸಿದ್ಧಪಡಿಸಿ ಅದನ್ನು ತೇವಗೊಳಿಸಬೇಕು. ವರ್ಷಕ್ಕೊಮ್ಮೆ ಆದರೂ ಇದನ್ನು ತೆರವು ಮಾಡಲೇಬೇಕು. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.